ನಮಸ್ಕಾರ ಸ್ನೇಹಿತರೆ, ಆರೋಗ್ಯ ಸರಿ ಇಲ್ಲದ ಕಾರಣ ನಾನು ವೀಡಿಯೋಸ್ ಹಾಕಲಿಕ್ಕೆ ಕಷ್ಟ ಆಯಿತು. ಆದರೂ ಸ್ವಲ್ಪ ಮಟ್ಟಿಗೆ ಇವಾಗ ಸುಧಾರಿಸ್ಕೊಂಡಿರೋ ಕಾರಣಕ್ಕೋಸ್ಕರ ಒಂದು ವೀಡಿಯೋ ಅಪ್ಲೋಡ್ ಮಾಡೋಣ, ನ್ಯೂ ಇಯರಲ್ಲಿ ಯಾರಿಗೂ ನಾನು ವೀಡಿಯೋ ಕೊಡಲಿಲ್ವಲ್ಲ ಅಂತ ತುಂಬ ಬೇಸರ ಆಯಿತು. ಸರಿ ಕೊಡೋಣ ಅಂಥೇಳಿ ಇವಾಗ ನೋಡಿ ತೊಂಡೆಕಾಯ್ದು ತರಿಸಿದ್ದೆ ಸ್ನೇಹಿತರೆ. ಅಷ್ಟಕ್ಕಷ್ಟೇ ಏನಂತ ಚೆನ್ನಾಗಿರಲಿಲ್ಲ, ನೋಡೋಣ ಹಾಕಿದ್ದೀನಿ, ಹೇಗೆ ಬರುತ್ತೋ ಗೊತ್ತಿಲ್ಲ. ಇಷ್ಟು ಕೆಟ್ಟಿರೋ ಅಂಥ ಗಿಡಕ್ಕೆ ನಾನು ಯಾವ ರೀತಿ ಸರಿ ಮಾಡಿ ಹಾಕಿದ್ದೀನಿ ಅದನ್ನು ನೋಡಿರಂತೆ ಬನ್ನಿ. ಯಾಕಂದರೆ ಎಷ್ಟೋ ಜನ ಚೆನ್ನಾಗಿರೋ ಗಿಡಗಳು ಕೊಡೋದಿಲ್ಲ, ದುಡ್ಡು ಕೊಟ್ಟಿರ್ತೀವಿ ರಿಟರ್ನ್ ತೊಗೊಳಲ್ಲ ಅಂದ್ಬಿಡ್ತಾರೆ. ಅವಾಗ ತುಂಬ ಮನ್ಸಿಗೆ ಬೇಸರ ಆಗುತ್ತೆ. ಅದನ್ನು ಚಿಗುರಿಸಿ ಮತ್ತೆ ಅದನ್ನು ಸರಿಯಾಗಿ ಬೆಳೆಸಬೇಕು. ಅಟ್ಲೀಸ್ಟ್ ಒಂದು ಕಡ್ಡಿ ಆದರೂ ಸಿಕ್ಕಿದೆಯಲ್ಲ, ಅದು ಸರಿ ಮಾಡಿ ನೋಡೋಣ, ರಿಟರ್ನು ಕೊಡಲಿಕ್ಕಾಗಲ್ಲ ಅಂದ್ಬಿಟ್ಟು ನಾನು ಅದನ್ನು ಯಾವ ರೀತಿ ಅದನ್ನು ಚಿಗುರಿಸಿ ಕಾಯಿ ತಗೊಳ್ಳೋದು ಅಂತ ಹೇಳ್ತೀನಿ ಬನ್ನಿ ಸ್ನೇಹಿತರೆ.
ಏನು ಮಾಡ್ತೀನಿ ಗೊತ್ತಾ ಸ್ನೇಹಿತರೆ, ಇವಾಗ ಇವರು ಕೊಟ್ಟಿರುವಂತಹ ಈ ಕಡ್ಡಿನ ತೆಗೆದು ನೋಡಿ, ಈ ರೀತಿ ಎಲ್ಲ ಪ್ಯಾಕಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಒಳ್ಳೆ ಕಡ್ಡಿನ ಕೊಡಲಿಲ್ಲ ಅವರು, ತೀರಾ ಸ್ವಲ್ಪ ಎಳೆದಾಗೆ ಇತ್ತು, ಸ್ವಲ್ಪ ಬಲ್ತಿರಬೇಕು ಸಾಮಾನ್ಯವಾಗಿ. ಈ ಏನಪ್ಪ ಅಂದರೆ ನಾನು ಅರ್ಧ ವೀಡಿಯೋ ವಾಯ್ಸ್ ಕೊಟ್ಬಿಟ್ಟು ಆಗಲಿಲ್ಲ, ಮತ್ತು 2 ದಿನ ಆದಮೇಲೆ ಮತ್ತೆ ವಾಯ್ಸ್ ಕೊಟ್ಟು ಮಾತಾಡ್ತಾಯಿದ್ದೀನಿ ಸ್ನೇಹಿತರೆ. ಇದು ಬಲ್ತಿರೋ ಕಡ್ಡಿ ಆಗಿದ್ದರೆ ಚೆನ್ನಾಗಿರುತ್ತೆ, ಯಾಕಂದರೆ ಎಳೆದಾದರೆ ಸುಮ್ಮನೆ ಅವರು ಕೊಡುವಾಗ ಚಿಗುರಿರುತ್ತೆ, ಈ ಥರ ಚಿಗುರಿದೆ. ಆದರೆ ಈ ಥರದ್ದು ಕೊಡಬಾರ್ದು, ಎಳೆ ಕಡ್ಡಿಯಲ್ಲಿ ಚಿಗುರಿರೋದನ್ನ ಸೇರಿಸ್ಬಿಟ್ಟು ಕೊಟ್ಬಿಟ್ಟಿದ್ದಾರೆ. ಯಾಕಂದ್ರೆ ಅದು ಅಷ್ಟೊಂದು ಚೆನ್ನಾಗಿಲ್ಲ. ನೋಡಿ ಅವರು ಏನು ಮಾಡ್ತಾರೆ, ಬುಕ್ ಮಾಡಿಸ್ಕೊಂಬಿಡ್ತಾರೆ, ಆಮೇಲೆ ರಿಟರ್ನ್ ಇಲ್ಲ ಅಂದ್ಬಿಡ್ತಾರೆ. ತುಂಬ ಮೋಸ, ಈ ರೀತಿ ಮೋಸ ಮಾಡಬಾರ್ದು. ಮಾಡಿಬಿಟ್ಟಿದ್ದಾರೆ. ಇವಾಗ ರಿಟರ್ನು ಕೊಡೋಕ್ಕಾಗಲ್ಲ, ಹಾಕಲೇಬೇಕಲ್ಲ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಏನು ಮಾಡ್ತೀನಿ ಇವಾಗ, ಇದನ್ನೆಲ್ಲ ತೆಗೆದ್ಬಿಟ್ಟು ನೋಡಿ ಕವರಲ್ಲೆಲ್ಲ ಚೆನ್ನಾಗಿ ಪ್ಯಾಕ್ ಮಾಡಿಬಿಟ್ಟಿದ್ದಾರೆ. ಒಳಗಡೆ ಏನಿಲ್ಲ, ಮೇಲೆ ಒಂದು ಸ್ವಲ್ಪ ಚಿಗುರು ತೋರಿಸ್ಕೊಂಡು ಒಳಗಡೆ ಚೆನ್ನಾಗಿ ಸುತ್ತಬಿಟ್ಟು ಈ ಜೇಡಿ ಮಣ್ಣು ಅಂತ ಬರುತ್ತೆ ಗೊತ್ತಾ, ಆ ಥರ ಇದರಲ್ಲಿ ಹಾಕ್ಬಿಟ್ಟಿದ್ದಾರೆ ನೋಡಿ. ಕವರೆಲ್ಲ ತೆಗೆದೆ, ಅದೇ ಒಂದು ಸ್ವಲ್ಪ ಹಬೆಗೆ ಬೆಂದು ಹುಟ್ಟಿದಂಗೆ ಆಗ್ಬಿಡುತ್ತೆ. ತೆಗ್ದಿದ್ದಕ್ಕೆ ನೋಡಿ ಇಷ್ಟು ಈ ಥರ ಇದೆ, ಇಷ್ಟಿಷ್ಟೇ ಇದೆ ಸ್ನೇಹಿತರೆ ಕಡ್ಡಿಗಳು. ಮೋಸ ಅಂದರೆ ಮೋಸ, ನಿಜವಾಗ್ಲೂ ತುಂಬ ಮೋಸ. ಇಷ್ಟು ಸಣ್ಣ ಕಡ್ಡಿ, ಎಷ್ಟು ಸಣ್ಣ ಅಂದರೆ ಒಂದು ಅಲ್ಲಿ ಚಿಗುರಿರೋದನ್ನೇ ಈ ಥರ ಜೇಡಿ ಮಣ್ಣಲ್ಲಿ ತುಂಬಿಟ್ಟು ಕೊಟ್ಬಿಟ್ಟಿದ್ದಾರೆ. ಬರೋದಂತೂ 100ಕ್ಕೆ 100 ಡೌಟು. ಆದರೆ ನನಗೆ ಕೆಲವೊಂದು ಒಳ್ಳೆ ಗೊಬ್ಬರ ಎಲ್ಲ ಗೊತ್ತಿರೋದ್ರಿಂದ ಒಂದು ಸಣ್ಣ ಪಾಟ್ಗೆ ಹಾಕಿ ನೋಡ್ತೀನಿ. ಈ ತೊಂಡೆಕಾಯಿ ಗಿಡಕ್ಕೆ ಸಾಮಾನ್ಯವಾಗಿ ಹೆಚ್ಚು ಸಗಣಿ ಗೊಬ್ಬರ ಇಲ್ಲ ಅಂದರೆ ಬೂದಿ ಇತ್ತು ಅಂದರೆ ಎಂಥ ಕಡ್ಡಿನೂ ಚಿಗುರುತ್ತೆ. ಅದನ್ನು ನೋಡಿಕೊಂಡೆ ನಾನು ಒಂದು ಧೈರ್ಯವಾಗಿ ಹಾಕ್ತಾಯಿದ್ದೀನಿ. ಯಾಕಂದರೆ ಇನ್ನು ಮತ್ತೆ ರಿಟರ್ನ್ ಇಲ್ಲ, ಕೊಟ್ಟಿರೋ ದುಡ್ಡು ವಾಪಸ್ಸು ಬರಲ್ಲ. ಕೊಟ್ಟಿರೋ ಕಡ್ಡಿಗೆ ಏನಾದರೂ ಒಂದೊಳ್ಳೆ ಗೊಬ್ಬರ ಹಾಕಿ ಚಿಗುರಿಸ್ಬೇಕು ಅಂದ್ಬಿಟ್ಟು ಇವಾಗ ಒಂದು ಪಾಟ್ ಸಣ್ಣದೊಂದು ರೆಡಿ ಮಾಡ್ಕೊಂಡಿದ್ದೆ, ನೋಡೋಣ ಅದಕ್ಕೆ ಹಾಕಿರ್ತೀನಿ. ಒಂಥರ ಬೇಜಾರೇ, ಯಾಕಂದರೆ ಇಷ್ಟಪಟ್ಟು ಬುಕ್ ಮಾಡಿರ್ತೀವಿ, ಮೋಸ ಮಾಡಿದಾಗ ಮನ್ಸಿಗೆ ಬೇಸರ ಆಗಿಬಿಡುತ್ತೆ. ಎಲ್ಲರಿಗೂ ಆಗಿರುತ್ತೆ, ನನಗೂ ಆಗಿದೆ. ಆದರೆ ಖಂಡಿತ ಇದೇನಾದರೂ ಚಿಗುರು ಚೆನ್ನಾಗಿ ಬಂತು ಅಂದರೆ ಒಂಥರ ಖುಷಿ ಆಗುತ್ತೆ, ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಒಟ್ಟಲ್ಲಿ ನಾನು ಯಾವ ರೀತಿಲಿ ಚಿಗುರಾಗಬೇಕು, ಅದು ಆರೈಕೆ ಏನೇನು ಮಾಡಬೇಕು ತೊಂಡೆ ಗಿಡಕ್ಕೆ ಅನ್ನೋದು ಗೊತ್ತಿರೋದ್ರಿಂದ ಅದೇ ರೀತಿಲೇ ಪಾಲನೆ ಮಾಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಗೊಬ್ಬರ ಬೂದಿ ಹಾಕಿದ್ರಂತೂ ಚೆನ್ನಾಗಿ ನಮ್ಮ ತೊಂಡೆ ಗಿಡ ಬಂದೇ ಬರುತ್ತೆ. ಆ ಒಂದು ಕಾರಣಕ್ಕೋಸ್ಕರ ತೊಂಡೆ ಗಿಡಕ್ಕೆ ಬೂದಿ ತುಂಬ ಮುಖ್ಯ ಅಂತ ಬೂದಿ ತರಿಸಿ, ಸ್ವಲ್ಪ ಸಗಣಿನೂ ತರಿಸಿ, ಕೆಂಪು ಮಣ್ಣು ಈ ರೀತಿ ಲೇಯರ್ ಲೇಯರಾಗಿ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಕೆಳಗಡೆ ಒಂದು ಸ್ವಲ್ಪ ಕಿಚನ್ ವೇಸ್ಟದು ರೆಡಿ ಮಾಡಿ ಇಟ್ಟಿದ್ದೆ. ಈ ಸಣ್ಣ ಪಾಟಲ್ಲೇ ಹಾಕಿ ನೋಡೋಣ ಹೇಗೆ ಬರುತ್ತೆ ಏನು ನೋಡೋಣ ಅಂದ್ಕೊಂಡು, ನಿಮ್ಮೆಲ್ಲರ ಆಶೀರ್ವಾದ ದೇವ್ರ ದಯ ಅಂದ್ಕೊಂಡು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬಂದರೆ ಖುಷಿ ಆಗುತ್ತೆ, ಬರಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ನನ್ನ ಪ್ರಯತ್ನ ನಾನು ಪಡ್ತೀನಿ. ಯಾವುದೇ ಆಗಲಿ ಚೆನ್ನಾಗಿಲ್ಲ ಅಂತ ಬಿಸಾಕೋಕ್ಕಾಗಲ್ಲ, ಇಟ್ಟು ನೋಡ್ತೀನಿ. ನೋಡಿ, ಅದು ಸುಮ್ಮನೆ ಕಡ್ಡಿ ಕೆಳಗಡೆ ಬೇರು ಸಹ ಬಂದಿಲ್ಲ ಸ್ನೇಹಿತರೆ. ಬೇರಾದರೂ ಬರಬೇಕು. ಅದು ಪಕ್ಕದಲ್ಲಿ ಚಿಗುರಿರುತ್ತಲ್ಲ, ಅದನ್ನೇ ಕಟ್ ಮಾಡಿ ಹಾಗೆ ಕೊಟ್ಟಿದ್ದಾರೆ. ಕೆಳಗಡೆ ಬೇರಂತಲೇ ಇಲ್ಲ ಸ್ನೇಹಿತರೆ. ಹೇಗೆ ಚಿಗುರುತ್ತೆ ಅಲ್ವಾ, ನೋಡೋಣ. ನಾನೇ ಇವಾಗ ಚಿಗುರಿಸಿ ಬೇರು ಕೆಳಗಡೆ ಬರೋ ಹಾಗೆ ಮಾಡಿ, ಬೇರು ಬರೋ ಅಂಥದ್ದು ಮೆಡಿಸನ್ನೆಲ್ಲ ಹಾಕಿ ಅಂದರು. ನಾನೇನು ಹಾಕೋಕ್ಕೆ ಹೋಗಲಿಲ್ಲ. ಅಲೋವೆರಾದಲ್ಲಿ ಡಿಪ್ ಮಾಡೋಣ ಅಂದ್ಕೊಂಡೆ, ಕಟ್ ಮಾಡಿ ಹಾಗೆ ಹಾಕ್ತೀನಿ, ನೋಡೋಣ ಹೇಗೆ ಬರುತ್ತೋ. ಒಟ್ಟಲ್ಲಿ ಮನಸ್ಸು ಇಲ್ದಂಗೆ ಮನಸ್ಸಲ್ಲಿ ನಾನು ಈ ಕಡ್ಡಿನ ಹಾಕ್ತಾಯಿದ್ದೀನಿ. ಕೆಳಗಡೆ ಒಂದು ಕಡ್ಡಿನೂ ಬೇರು ಬಂದಿಲ್ಲ, ಸುಮ್ಮನೆ ಕಟ್ ಮಾಡಿಕೊಟ್ಟಿದ್ದಾರೆ. ತುಂಬ ಬೇಸರ ಆಗುತ್ತೆ, ಏನು ಮಾಡೋದು, ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ಸರಿ, ಸುಮ್ಮನೆ ಹೀಗೆಲ್ಲ ಹಾಕ್ತೀನಿ, ನೋಡೋಣ ಹೇಗೆ ಹೇಗೆ. ನೋಡಿ, ಕೆಳಗಡೆ ಒಂದು ಬೇರಾದರೂ ಬರಬೇಕಲ್ವಾ, ಏನೂ ಇಲ್ಲ ಸ್ನೇಹಿತರೆ.